ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ವಾರಾಹಿ ತಾಯಿಯ ಬಗ್ಗೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಪ್ತ ಮಾತೆಯರಲ್ಲಿ ಐದನೆಯವರಾದಂಥ ವಾರಾಹಿ ತಾಯಿಯ ಶಕ್ತಿ ಅಪಾರ ಅಂತಲೇ ಹೇಳ್ಬೋದು. ಬೇಡಿದ ವರವನ್ನು ಕೊಡುವಂಥ ತಾಯಿ ಅಂತ ಕೂಡ ನಾವು ತಾಯಿಯನ್ನು ಕರಿತೀವಿ. ಯಾಕೆ ಅಂದರೆ ಎಷ್ಟೋ ಜನ ತಾಯಿ ಹತ್ರ ಬಂದು ತನ್ನ ಕಷ್ಟಗಳನ್ನು ಹೇಳ್ಕೊಂಡ್ರೆ ತಾಯಿ ಆದಷ್ಟು ಬೇಗ ವರವನ್ನು ನೀಡ್ತಾಳೆ ಅಂತ ಎಷ್ಟೋ ಜನ ತಾಯಿಯನ್ನು ನಂಬಿ ಬೇಡ್ಕೊತಿದ್ದಾರೆ. ನಾನು ವಜ್ರಕೋಶಂ ಬಗ್ಗೆ ವಿಡಿಯೋ ಮಾಡಿದಾಗಲೂ ಕೂಡ ಎಷ್ಟೋ ಜನ ವಜ್ರಕೋಶಂ ಹೇಳೋದ್ರಿಂದ ನಮಗೆ ಪ್ರಯೋಜನಗಳಾಗಿದೆ, ನಮಗೆ ಫಲ ಸಿಕ್ಕಿದೆ ಅಂತ ತಿಳಿಸ್ಕೊಟ್ಟಿದ್ರು. ತುಂಬ ಖುಷಿಯಾಗಿದೆ. ಆ ರೀತಿ ಅದೇ ರೀತಿ ಆದಂಥ ಒಂದು ಸಣ್ಣ ಪ್ರಯೋಗ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ವಾರಾಹಿ ತಾಯಿಗೆ ಸಂಬಂಧಪಟ್ಟಿರುವಂಥದ್ದಾಗಿರೋದ್ರಿಂದ ನೀವು ಭಕ್ತಿಯಿಂದ ಬೇಡ್ಕೊಂಡ್ರೆ ತಾಯಿ ಯಾವತ್ತೂ ಇಲ್ಲ ಅಂತ ಹೇಳೋದೇ ಇಲ್ಲ, ನಮ್ಮ ಭಕ್ತರನ್ನು ದೂರ ತಳ್ಳೋದೇ ಇಲ್ಲ. ತಾಯಿ ಯಾವತ್ತೂ ಎಂಥ ಸಣ್ಣ ವಿಷಯನೇ ಆಗಲಿ ಎಂಥ ದೊಡ್ಡ ವಿಷಯನೇ ಆಗಲಿ ನಮ್ಮ ಕೈ ಹಿಡಿದು ತಾಯಿ ಮೇಲೆ ನಮ್ಮನ್ನು ಎಬ್ರಿಸೇ ಎಬ್ರಿಸ್ತಾಳೆ. ಆ ನಂಬಿಕೆ ನಮ್ಮಲ್ಲಿರಬೇಕು. ಆ ನಂಬಿಕೆ ಇಟ್ಟು ನಾವು ತಾಯಿಯನ್ನು ಬೇಡ್ಕೋಬೇಕು. ನಂಬಿಕೆ ಒಂದಿದ್ರೇ ಸಾಕು, ನಾವು ಬೇಡಲಿಲ್ಲ ಅಂದ್ರೂ ನಮ್ಮ ಮನಸ್ಸಲ್ಲಿರೋ ನೋವನ್ನು ತಾಯಿ ಅರ್ಥ ಮಾಡಿಕೊಂಡು ವರ ಕೊಟ್ಟೇ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಇದಂತೂ ಸತ್ಯ. ಅಷ್ಟು ಶಕ್ತಿ ಇರುವಂಥ ತಾಯಿಯವರು. ಹಾಗೆ ಇಲ್ಲಿ ಒಂದು ಸಣ್ಣದಾದಂಥ ಒಂದು ಪ್ರಯೋಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೀವು ಎಲ್ಲಿ ಕುತ್ಕೊಂಡು ಬೇಕಾದರೂ ಮಾಡ್ಬೋದು, ಯಾರು ಇಲ್ದಿರೋ ಜಾಗದಲ್ಲಾದರೂ ಕುತ್ಕೊಂಡು ಮಾಡ್ಬೋದು. ಈ ಒಂದು ಪ್ರಯೋಗ ಮಾಡೋದ್ರ, ಇದು ಪ್ರಯೋಗ ಅಂತ ಹೇಳೋದಕ್ಕಿಂತ ನಾವು ಭಕ್ತಿಯಿಂದ ತಾಯಿಯಲ್ಲಿ ನಾವು ಕೇಳ್ಕೊಳ್ಳೋದು ಅಂತ ಹೇಳ್ಬೋದು. ಭಕ್ತಿಯಿಂದಾನೇ ನೀವು ಇದನ್ನು ಮಾಡಬೇಕು. ಅದನ್ನು ಬಿಟ್ಟು ಒಂದ್ಸರಿ ಪ್ರಯೋಗ ಮಾಡಿ ನೋಡೇ ಬಿಡೋಣ, ಏನಾಗುತ್ತೋ ಇಲ್ವೋ, ತಾಯಿಗೆ ಶಕ್ತಿ ಇದೆಯೋ ಇಲ್ವೋ ಅನ್ನೋ ಪರೀಕ್ಷೆ ಕೂಡ ಮಾಡೋ ಹಾಗಿದ್ರೆ ನೀವು ಇದನ್ನು ಮಾಡೋಕ್ಕೆ ಹೋಗಬೇಡಿ. ತಾಯಿಯನ್ನು ಯಾವತ್ತೂ ಪರೀಕ್ಷೆ ಮಾಡೋ ಹಾಗಿಲ್ಲ. ಯಾವ ದೇವ್ರನ್ನೇ ಆಗಲಿ ನಾವು ಪರೀಕ್ಷೆ ಮಾಡೋಕ್ಕೆ ಹೋಗಬಾರ್ದು. ಒಂದೊಂದು ಸಮಯಕ್ಕೆ ತಕ್ಕಂಗೆ ಏನೇನು ನಡಿಬೇಕು ಅದು ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ವಿಡಿಯೋ ನಿಮ್ಮಲ್ಲಿ ತಲುಪಿದೆ ಅಂದರೆ ತಾಯಿ ನಿಮ್ಮವರೆಗೂ ಬಂದಿದ್ದಾಳೆ ಅಂತಲೇ ಅದರ ಅರ್ಥ. ಹಾಗಾಗಿ ನಂಬಿಕೆ ಇಟ್ಟು ನೀವು ಇದನ್ನು ಮಾಡಿದರೆ ಒಳ್ಳೆಯದಾಗುತ್ತೆ. ನಿಮ್ಮ ಯಾವುದೇ ಒಂದು ಕಷ್ಟದ ಸಮಯದಲ್ಲಿರ್ಬೋದು, ಇಲ್ಲ ನಿಮಗೆ ಏನಾದರೂ ಒಂದು ಬೇಡಿರೋವಂಥ ವಿಷಯ ನಿಮಗೆ ಅದು ನಡಿಬೇಕು ಅನ್ನುವಂಥದ್ದಿರ್ಬೋದು, ಆ ಒಂದು ಸಂದರ್ಭದಲ್ಲಿ ನೀವು ಇದನ್ನು ಮಾಡಿದಾಗ ಇದು ಒಂದು ದಿನದಲ್ಲೇ ನಿಮಗೆ ಆಗುವ ಪ್ರಯೋಜನಕ್ಕೆ ಬರುವಂಥ ಒಂದು ಪ್ರಯೋಗ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಒಂದು ಫೈವ್ ಸಿಕ್ಸ್ ಅವರ್ಸಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಇನ್ನು ಕೆಲವರಿಗೆ ಒಂದು ದಿನ ಅಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲೇ ರಿಸಲ್ಟ್ ಸಿಕ್ಬಿಡುತ್ತೆ. ಅಷ್ಟು ಶಕ್ತಿ ಇರುವಂಥ ಒಂದು ಪ್ರಯೋಗ ಇದು. ಇದನ್ನು ನೀವು ಒಂದೇ ಸರಿ ಮಾಡಿದರೆ ಸಾಕು ಪ ಸಾಕು, ಪದೇ ಪದೇ ಮಾಡುವಂಥದ್ದೇನೂ ಇಲ್ಲ. ಮಾಡಿದ ನಂತರ ನೀವು ಇದನ್ನು ಮಡಚಿ ನಿಮ್ಮ ಪೂಜಾ ರೂಮಲ್ಲಿ ಯಾವುದಾದ್ರೂ ದೇವ್ರ ಬುಕ್ಕು ಏನಾದರೂ ಇದ್ದರೆ ಅದರೊಳಗಡೆ ಇಟ್ಟುಬಿಟ್ಟು ಬಿಟ್ಬಿಡ್ಬೋದು. ಪದೇ ಪದೇ ಎತ್ತಿ ನೋಡೋದು ಅದೆಲ್ಲ ಏನೂ ಇಲ್ಲ ಇದಕ್ಕೆ. ನೀವು ಒಂದು ಸರಿ ಭಕ್ತಿಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ. ಅದ್ರ ಜೊತೇಲಿ ಏನು ಮಾಡಬೇಕು, ನೀವು ಇದನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ವೈಟ್ ಪ್ಲೇನ್ ಪೇಪರ್ ಬೇಕಾಗುತ್ತೆ. ಅದರಲ್ಲಿ ಏನೂ ಬರೆದಿರಬಾರ್ದು, ಲೈನ್ಸ್ ಎಲ್ಲ ಏನೂ ಇರಬಾರ್ದು. ನಾನು ಯಾವಾಗಲೂ ಹೇಳ್ತೀನಲ್ವ, ವೈಟ್ ಪ್ಲೇನ್ ಪೇಪರ್ ಯಾವ ಥರ ನೀವು ಎ ಎ ಫೋರ್ ಶೀಟ್ ಏನು ಸಿಗುತ್ತೆ, ಜೆರಾಕ್ಸ್ ಶೀಟ್ಸು, ಅದೇ ಫೋಟೋಕಾಪಿ ಶೀಟ್ಸ್ ಏನು ಯೂಸ್ ಮಾಡ್ತೀರಲ್ವ, ಅದು ಮನೇಲಿ ಒಂದು ಎರಡು ಮೂರು ತಂದಿಟ್ಕೊಳ್ಳಿ, ಏನಕ್ಕಾದರೂ ಯೂಸ್ ಆಗುತ್ತೆ. ಹಾಗಾಗಿ ಅದನ್ನು ಒಂದು ಪೇಪರಲ್ಲಿ ನೀವು ಈ ರೀತಿ ಗ್ರೀನ್ ಪೆನ್ ಯೂಸ್ ಮಾಡಿ ಮಾಡಿ ಮಾಡಬೇಕಾಗತ್ತೆ. ಗ್ರೀನ್ ಪೆನ್ ತೀರಾ ಇಲ್ಲ ನಿಮ್ಮ ಹತ್ರ ಅಂದರೆ ನೀವು ಯಾವುದೋ ರೆಡ್ ಪೆನ್ನು ಇಲ್ಲ ಬ್ಲೂ ಪೆನ್ ಯೂಸ್ ಮಾಡ್ಬೋದು. ಗ್ರೀನ್ ಇದ್ದರೆ ಆದಷ್ಟು ಗ್ರೀನ್ ಪೆನ್ನನ್ನೇ ಯೂಸ್ ಮಾಡಿ, ಬ್ಲ್ಯಾಕ್ ಪೆನ್ ಯೂಸ್ ಮಾಡೋ ಹಾಗೇ ಇಲ್ಲ. ಹಾಗಾಗಿ ಗ್ರೀನ್ ಪೆನ್ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಗ್ರೀನ್ ಪೆನ್ನಲ್ಲಿ ನಾನು ಈ ರೀತಿ ಡ್ರಾ ಮಾಡಿದ್ದೀನಲ್ವ ಸ್ಟಾರು, ಆ ಥರ ನೀವು ಫಸ್ಟು ಸ್ಟಾರ್ ಡ್ರಾ ಮಾಡಬೇಕಾಗತ್ತೆ. ಅದಾಗಿದ ನಂತರ ವಾ ಅನ್ನುವಂಥ ಅಕ್ಷರ ಬರಿಬೇಕಾಗತ್ತೆ. ವಾ ನಾನು ಎಲ್ಲಿ ಬರೆದಿದ್ದೀನಿ ನೀವು ನೋಡ್ಬೋದು. ಆ ಸ್ಟಾರ್ಗಳ ಮಧ್ಯದಲ್ಲಿ ಒಳಗಡೆ ನಾನು ವಾ ಅನ್ನೋ ಅಕ್ಷರ ಬರೆದಿದ್ದೀನಿ. ಅದು ಎಷ್ಟು ಸರಿ ಬರೆದಿದ್ದೀನಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸರಿ ಬರೆದಿದ್ದೀನಿ. ಮೇಲೆ ಕೆಳಗಡೆ ಸೈಡಲ್ಲಿ ನಾಲ್ಕು ಸರಿ, ಈ ರೀತಿ ಒಳಗಡೆ ಬರುವಂಥ ರೀತಿಯಲ್ಲಿ ವಾ ಅನ್ನುವಂಥ ಅಕ್ಷರವನ್ನು ನೀವು ಬರೀಬೇಕಾಗುತ್ತೆ. ವಾ ಮುಗಿದ ನಂತರ ನೆಕ್ಸ್ಟ್ ಬರಿಬೇಕಾಗಿರುವಂಥದ್ದು ಯಾ. ಯಾ ಬಂದು ಹೊರಗಡೆ ಬರಬೇಕು. ನೀವೇನು ಸ್ಟಾರ್ ಬಿಡಿಸಿದಿರಲ್ವ, ಅದರ ಸುತ್ತಲೂ ಹೊರಗಡೆ ಇರುವಂಥ ಜಾಗದಲ್ಲಿ ಬರಬೇಕು. ಅದೂ ಆರು ಸರಿ ಬಂದಿರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು, ಈ ರೀತಿ ಆರು ಸರಿ ಯಾ ಬರುವಂಥ ರೀತಿಯಲ್ಲಿ ನೀವು ಬರಿಬೇಕಾಗತ್ತೆ. ಇದು ಬರೆದ ನಂತರ ಮತ್ತೆ ಮಧ್ಯದಲ್ಲಿರುವಂಥ ಜಾಗ ಏನು ಖಾಲಿ ಇರುತ್ತಲ್ವ, ಆ ಜಾಗದಲ್ಲಿ ನೀವು ಬರಿಬೇಕಾಗಿರುವಂಥದ್ದು ವಜ್ರಮುಖಿ ಮಹಾಮುಖಿ. ಈ ಒಂದು ಮಂತ್ರನ ನೀವು ಬರಿಬೇಕಾಗತ್ತೆ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ನೀವು ಪದೇ ಪದೇ ಹೇಳೋದ್ರಿಂದ ಕೂಡ ನಿಮಗೆ ಪ್ರಯೋಜನಗಳಾಗ್ತಾ ಇರುತ್ತೆ. ನೀವು ಭಕ್ತಿಯಿಂದ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ತಾಯಿಯನ್ನು ಮನಸಾರೆ ಅನ್ ಮನಸಾರೆ ನೆನೆಸ್ಕೊಂಡು ಈ ಒಂದು ಮಂತ್ರವನ್ನು ಪದೇ ಪದೇ ರಿಪೀಟ್ ಮಾಡೋದ್ರಿಂದ ಕೂಡ ನಿಮಗೆ ಫಲ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಯಲ್ಲಿ ನೀವೀಗ ಇದೇನು ಮಾಡಿದಿರಲ್ವ, ಅದ್ರ ಜೊತೆಯಲ್ಲಿ ನೀವು ಈ ಒಂದು ಮಂತ್ರ ಕೂಡ ರಿಪೀಟಾಗಿ ಹೇಳಬೇಕಾಗತ್ತೆ. ಒಂಬತ್ತು ಸರಿ ಕಂಪಲ್ಸರಿ ಹೇಳಲೇಬೇಕು. ಅದಾದಮೇಲೂ ಕೂಡ ನೀವು ರಿಪೀಟೆಡ್ಲಿ ಹೇಳೋದ್ರಿಂದ ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಇನ್ನು ಮಂತ್ರ ಈ ರೀತಿ ಇದೆ: ಯವ ಬ ವಜ್ರಮುಖಿ ಯವ ಮಹಾಮುಖಿ, ಯವ ವಜ್ರಮುಖಿ ಯವ ಮಹಾಮುಖಿ, ಈ ರೀತಿ ಇದೆ. ಯವ ವಜ್ರಮುಖಿ ಯವ ಮಹಾಮುಖಿ. ಈ ಮಂತ್ರವನ್ನು ನೀವು ಪದೇ ಪದೇ ಅಂದರೆ ಒಂಬತ್ತು ಸರಿ ಹೇಳೋದಾಗಲಿ, ಇಲ್ಲ ನೀವು ಪದೇ ಪದೇ ರಿಪೀಟ್ ಮಾಡೋದಾಗಲಿ, ವಾರಾಹಿ ತಾಯಿ ನೆನೆಸ್ಕೊತ ಪದೇ ಪದೇ ರಿಪೀಟ್ ಮಾಡೋದಾಗಲಿ ಮಾಡೋದ್ರಿಂದ ನಿಮಗೆ ಫಲ ಬೇಗನೆ ಸಿಗುತ್ತೆ. ನೀವೇನು ಅಂದ್ಕೊಂಡು ನೀವು ಈ ಒಂದು ಪ್ರಯೋಗನ ನೀವು ಟ್ರೈ ಮಾಡ್ತಿದ್ರೆ, ನೀವು ಎಲ್ಲಿ ಕೂತ್ಕೊಂಡಾದರೂ ಮಾಡ್ಬೋದು, ಇಂಥ ಜಾಗ ಅಂತ ಏನೂ ಇಲ್ಲ. ಸೈಲೆಂಟಾಗಿ ಯಾರ್ದು ಡಿಸ್ಟರ್ಬೆನ್ಸ್ ಇಲ್ದಿರ ನೀವು ಮಾಡೋದಾದರೆ ಸ್ವಲ್ಪ ನಿಮಗೆ ಏಕಾಗ್ರತೆ ಸಿಗುತ್ತೆ. ಯಾಕೆಂದರೆ ಮೆಡಿಟೇಷನ್ ಯಾವಾಗಲೂ ನಮಗೆ ತುಂಬ ಪವರ್ಫುಲ್ ಆದಂಥ ಒಂದು ಪ್ರಯೋಗ. ಯಾವುದೇ ಒಂದು ಟ್ರೈ ಮಾಡೋಕ್ಕೆ ಮುಂಚೆ ನಾವು ಮೆಡಿಟೇಷನ್ ಮಾಡಿ ಸ್ಟಾರ್ಟ್ ಮಾಡಿದಾಗ ನಮಗೆ ಅದು ಇನ್ನೊಂದಷ್ಟು ರಿಸಲ್ಟ್ ಸಿಗೋಕ್ಕೆ ಈಸಿ ಚಾನ್ಸಸ್ ನಾವು ಮಾಡಿಕೊಟ್ಟಂಗೆ. ಹಾಗಾಗಿ ನೀವು ಸೈಲೆಂಟಾಗಿರೋ ಜಾಗದಲ್ಲಿ ಮಾಡ್ಬೋದು, ಇಲ್ಲ ಅಂದರೆ ನೀವು ನಿಮ್ಮ ಪೂಜಾ ರೂಮಲ್ಲಿ ಕುತ್ಕೊಂಡಾದರೂ ಮಾಡ್ಬೋದು. ಇದರಲ್ಲಿ ನೀವು ಈ ಕಡೆ ತಿರ್ಕೊಂಡು ಮಾಡಿ, ಆ ಥರ ತಿರ್ಕೊಂಡು ಮಾಡಿ, ಈ ರೀತಿ ಎಲ್ಲ ದಿಕ್ಕುಗಳನ್ನೇನು ಹೇಳ್ತಾ ಇಲ್ಲ ನಾನು. ಯಾಕೆಂದರೆ ನೀವೆಲ್ಲಾದರೂ ಕುತ್ಕೊಂಡು ನೀವು ಇದನ್ನು ಬರೀಬೋದು. ಇನ್ನು ಇದು ಮಂತ್ರ ಆಗಿರೋದ್ರಿಂದ ನೀವು ಪ್ರೀ ಪೀರಿಯಡ್ಸ್ ಟೈಮಲ್ಲಿ ಮಾಡೋ ಹಾಗಿಲ್ಲ. ಹಾಗಾಗಿ ಶುದ್ಧಿಯಿಂದಾನೇ ನೀವು ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ಬೆಳಗಿನ ಜಾವ ನಿಮಗೆ ಮಾಡೋಕ್ಕಾಗುತ್ತೆ ಅಂದರೆ ಒಳ್ಳೆಯದು, ಇಲ್ಲ ಅಂದರೆ ಸಾಯಂಕಾಲ ದೀಪ ಹಚ್ಚಿದ ನಂತರ ಮಾಡೋದ್ರಿಂದ ಕೂಡ ತುಂಬ ಒಳ್ಳೆಯದು. ಟೈಮ್ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ನೀವು ಯಾವಾಗ ಬೇಕಾದರೂ ಇದನ್ನು ಬರೀಬೋದು. ಹಾಗಾಗಿ ನಾನು ಸಾಯಂಕಾಲ ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತಿದ್ದೀನಿ ಹೊರತು ನೀವು ಇವಾಗಲೇ ಮಾಡಬೇಕು ಅನ್ನೋಂಥ ರೆಸ್ಟ್ರಿಕ್ಷನ್ಸ್ ಕೂಡ ಇದಕ್ಕಿಲ್ಲ. ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ದೀಪ ಹಚ್ಚಿ, ಸಂಜೆ ದೀಪ ಹಚ್ಚಿದ ನಂತರ, ಯಾಕೆಂದರೆ ವಾರಾಹಿ ತಾಯಿ ಅಂತ ಹೇಳುವಾಗ ನಾವು ಪ್ರತಿ ಸರಿ ಹೇಳ್ತೀವಿ, ರಾತ್ರಿ ವೇಳೆಯಲ್ಲಿ ತುಂಬ ಶಕ್ತಿ ಇರುವಂಥ ತಾಯಿಯಾಗಿರೋದ್ರಿಂದ ರಾತ್ರಿ ಪೂಜೆ ಮಾಡೋದ್ರಿಂದ ತುಂಬಾ ಪ್ರಯೋಜನ ಸಿಗುತ್ತೆ ನಿಮಗೆ. ತುಂಬ ಬ್ಲೆಸ್ಸಿಂಗ್ಸ್ ಜಾಸ್ತಿ ತಾಯಿ ಕೊಡ್ತಾಳೆ ನಮಗೆ. ಹಾಗಾಗಿ ರಾತ್ರಿ ಹೊತ್ತು ಅಂದರೆ ಒಂದು ಆರು ಗಂಟೆ ನಂತರ ನೀವು ತಾಯಿಗೆ ಅಂತ ಒಂದು ದೀಪ ಹಚ್ಚಿ ನಂತರ ಇದನ್ನು ಮಾಡೋದ್ರಿಂದ ಇನ್ನೊಂದಷ್ಟು ಶಕ್ತಿ. ಇನ್ನೊಂದು, ನೀವು ಏನೂ ಪೂಜೆನೇ ಮಾಡಿದ್ರೆ ಒಂದು ಪೇಪರಲ್ಲಿ ಬರೆದ್ರೂ ಕೂಡ ನಿಮಗೆ ಫಲ ಸಿಗುತ್ತೆ. ಪೂಜೆ ಮಾಡಿ ಅಂತ ನಾನು ಹೇಳ್ತಿಲ್ಲ, ತಾಯಿ ಮೇಲೆ ನಂಬಿಕೆ ಇಟ್ಟು ನೀವೇನೇ ಮಾಡಿದರೂ ಕೂಡ ನಿಮಗೆ ಅದರದ್ದು ಫಲ ಖಂಡಿತ ಸಿಗುತ್ತೆ. ಟ್ರೈ ಮಾಡಿ ನೋಡಿ ಅಂತ ನಾನು ಹೇಳೋದು. ಯಾಕಂದರೆ ಟ್ರೈ ಅಂದರೆ ನಾನು ಹೇಳೋ ಥರ ಇದಾಗುತ್ತೋ ಇಲ್ವೋ ಅನ್ನೋದನ್ನು ಟ್ರೈ ಮಾಡಿ ಅಂತಲ್ಲ, ನಂಬಿಕೆ ಇಟ್ಟು ನೀವು ಮಾಡಿ ನೋಡಿ. ನಿಮ್ಮ ಕಷ್ಟಕ್ಕೆ ತಾಯಿ ಜೊತೆಯಲ್ಲಿ ನಿಂತ್ಕೊಂಡೇ ನಿಂತ್ಕೊತಾರೆ. ಹಾಗಾಗಿ ನಿಮ್ಮ ನೀವು ನಿಮಗೆ ಈ ವಿಡಿಯೋ ತಲುಪಿದೆ ಅಂದ್ರೇ ಅದರ ಅರ್ಥ ತಾಯಿ ನಿಮ್ಮವರೆಗೂ ತಲುಪಿ ನಿಮ್ಮ ಹತ್ರ ಹೇಳ್ತಿದ್ದಾರೆ ಅನ್ನೋದು. ಹಾಗಾಗಿ ನೆಗ್ಲೆಕ್ಟ್ ಮಾಡ್ದಿರಾ ಇದನ್ನು ಮಾಡಿ, ನಿಮ್ಗೆ ಒಳ್ಳೇದಾಗಲಿ, ವಾರಾಹಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ತಾಯಿಯಲ್ಲಿ ನಾನು ಬೇಡ್ಕೊತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.